ನಮಸ್ಕಾರ ಸ್ನೇಹಿತರೆ, KKR ವಿರುದ್ಧ ದುಬಾರಿಯಾದ RCBಯ ಬೌಲಿಂಗ್ ಅಟ್ಯಾಕ್ ವ್ಯರ್ಥವಾಯಿತು. ಕೊಹ್ಲಿಯ ಅದ್ಭುತ ಇನ್ನಿಂಗ್ಸ್. ಟೂರ್ನಿಯಲ್ಲಿ ಎರಡನೇ ಸೋಲು ದಾಖಲಿಸಿದ RCB. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಯುವುದಕ್ಕಿಂತ ಮುನ್ನ ನೀವು ಕೂಡ RCB ತಂಡದ ನಿಸ್ವಾರ್ಥ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ತವರಿನಲ್ಲಿ ಮತ್ತೊಮ್ಮೆ ಕಲ್ಕತ್ತಾ ನೈಟ್ ರೈಡರ್ಸ್ಗೆ ಶರಣಾಗಿದೆ. KKR ತಂಡದ ಅಬ್ಬರದ ಬ್ಯಾಟಿಂಗ್ಗೆ RCB ತಂಡವು ಸುಸ್ತಾಗಿ ಹೋಯಿತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎದುರು KKR ತಂಡವು ಇನ್ನು ಹತ್ತೊಂಬತ್ತು ಎಸೆತಗಳು ಬಾಕಿ ಇರುವಂತೆಯೇ ಏಳು ವಿಕೆಟ್ಗಳ ಸುಲಭ ಗೆಲುವು ದಾಖಲಿಸಿದೆ. ಹೌದು ಸ್ನೇಹಿತರೆ, ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನದಲ್ಲಿ ಗೆಲ್ಲಲು ನೂರ ಎಂಬತ್ಮೂರು ರನ್ಗಳ ಸ್ಪರ್ಧಾತ್ಮಕ ಗುರಿಯನ್ನ ಬೆನ್ನಟ್ಟುತ್ತಿದ್ದ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡಕ್ಕೆ ಸುನಿಲ್ ನರೇನ್ ಹಾಗೂ ಫಿಲ್ ಸ್ಲಾಟ್ ರವರು ಸ್ಫೋಟಕ ಆರಂಭವನ್ನ ಒದಗಿಸಿಕೊಟ್ಟರು. RCBಯ ಬೌಲರ್ಗಳನ್ನ ಮನ ಬಂದಂತೆ ದಂಡಿಸಿದ ಈ ಜೋಡಿ ಪವರ್ ಪ್ಲೇನಲ್ಲೇ ಎಂಬತ್ತೈದು ರನ್ ಕಲೆ ಹಾಕಿತು. ಈ ಜೋಡಿಯನ್ನ ಬೇರ್ಪಡಿಸುವಲ್ಲಿ ಮಯಾಂಕ್ ಡಗರ್ ಕೊನೆಗೂ ಯಶಸ್ವಿಯಾದರು. ಐದ್ನೂರನೇ ಟಿ ಟ್ವೆಂಟಿ ಪಂದ್ಯವನ್ನ ಆಡುತ್ತಿರುವ ಸುನಿಲ್ ನರೇನ್ ರವರು ಕೇವಲ ಇಪ್ಪತ್ತೆರಡು ಎಸೆತಗಳಲ್ಲಿ ಎರಡು ಬೌಂಡರಿ ಹಾಗೂ ಐದು ಮುಗಿಲೆತ್ತರದ ಸಿಕ್ಸರ್ಗಳ ನೆರವಿನಿಂದಾಗಿ ನಲವತ್ತೇಳು ರನ್ ಸಿಡಿಸಿ ವಿಕೆಟ್ ಒಪ್ಪಿಸಿದರು. ಇದರ ಬೆನ್ನಲ್ಲೇ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಣಕ್ಕಿಳಿದ ಕನ್ನಡಿಗ ವೇಗಿ ವೈಶಾಖ್ ವಿಜಯ್ ಕುಮಾರ್ ರವರು ತಾವೆಸೆದ ಮೊದಲ ಓವರ್ನ ಐದನೇ ಎಸೆತದಲ್ಲಿ ಫಿಲ್ ಸ್ಲಾಟ್ ರವರ ಬಲಿ ಪಡೆದರು. ಬಂಧುಗಳೇ, ಸ್ಲಾಟ್ ಅವರು ಇಪ್ಪತ್ತು ಎಸೆತಗಳಲ್ಲಿ ಮೂವತ್ತು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇದಾದ ಬಳಿಕ ಆಕ್ರಮಣಕಾರಿಯ ಬ್ಯಾಟಿಂಗ್ ನಡೆಸುವ ಮೂಲಕ ವೆಂಕಟೇಶ್ ಅಯ್ಯರ್ ಅವರು ಮೂವತ್ತು ಎಸೆತಗಳಲ್ಲಿ ಐವತ್ತು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರೆ, ಮತ್ತೊಂದು ತುದಿಯಲ್ಲಿ ನಾಯಕ ಶ್ರೇಯಸ್ ಅಯ್ಯರ್ ಅಜೇಯ ಮೂವತ್ತೊಂಬತ್ತು ರನ್ ಬಾರಿಸಿ ತಂಡವನ್ನ ಅನಾಯಾಸವಾಗಿ ಗೆಲುವಿನ ದಡವನ್ನ ಸೇರಿಸಿದರು. ಇನ್ನು ಇತ್ತ RCB ತಂಡದ ಪರ ವೈಶಾಖ್ ವಿಜಯ್ ಕುಮಾರ್ ಅವರನ್ನ ಹೊರತುಪಡಿಸಿ ಉಳಿದ ಎಲ್ಲ ಬೌಲರ್ಗಳು ಸಾಕಷ್ಟು ದುಬಾರಿ ಆದರು ಬಂಧುಗಳೇ. ಇದರೊಂದಿಗೆ ಹದಿನೇಳನೇ ಆವೃತ್ತಿಯ ಐಪಿಎಲ್ ಟೂರ್ನಿಯ ಮೊದಲ ಒಂಬತ್ತು ಪಂದ್ಯಗಳಲ್ಲಿ ತವರಿನ ತಂಡ ಗೆಲುವಿನ ರುಚಿಯನ್ನ ಕಂಡಿತು. ಇದೀಗ ಶ್ರೇಯಸ್ ಅಯ್ಯರ್ ನೇತೃತ್ವದ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಬೆಂಗಳೂರಿನಲ್ಲಿ ಬೆಂಗಳೂರು ತಂಡವನ್ನ ಮಣಿಸುವ ಮೂಲಕ ತವರಿನ ಆಚೆ ಗೆಲುವಿನ ರುಚಿಯನ್ನ ಕಂಡಿತು. ಈ ಮೂಲಕ ಈ ಆವೃತ್ತಿಯಲ್ಲಿ ಹೋಮ್ ಗ್ರೌಂಡ್ ಬಿಟ್ಟು ಗೆಲುವು ದಾಖಲಿಸಿದ ಮೊದಲ ತಂಡ ಎಂಬ ದಾಖಲೆ KKR ತಂಡದ ಪಾಲಾಗಿದೆ ಬಂಧುಗಳೇ. ಒಟ್ಟಿನಲ್ಲಿ ಇದೀಗ ತವರು ಅಂಗಳವೇ RCB ತಂಡಕ್ಕೆ ಮಗ್ಗಲು ಮುಳ್ಳಾಗಿ ಕಾಡುತ್ತಿರುವುದಂತೂ ಸತ್ಯ ಬಂಧುಗಳೇ. ಮುಂದಿನ ಪಂದ್ಯದಲ್ಲಿಯೂ ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು RCB ತಂಡವು ಕಂಬ್ಯಾಕ್ ಮಾಡುತ್ತಾ ಅಥವಾ ಇಲ್ಲ ಅನ್ನುವುದನ್ನ ಕಾದು ನೋಡೋಣ. ಬಂಧುಗಳೇ, ನಿಮಗೇನನ್ನಿಸುತ್ತದೆ? RCB ತಂಡದ ಸೋಲಿಗೆ ಪ್ರಮುಖ ಕಾರಣ ಯಾವುದಾಗಿರಬಹುದು ಎನ್ನುವ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.